Ambedkar की जय। बोलो बाबा साहब डॉक्टर BR Ambedkar की जय। जय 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 भीम।
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಶ್ರೀಕಾಂತ್, ಹಿಂಗ್ ಟರ್ನ್ ಮಾಡು. ಹಿಂಗ್ ಟರ್ನ್. ಅಂಬೇಡ್ಕರ್ की। बोलो बाबा साहेब डॉक्टर BR Ambedkar की। ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
बोलो बाबा साहेब डॉक्टर BR Ambedkar की। ಏನು ಇವತ್ತಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನಿನ ಭೀಮ್ ಸೇವಾ ಸಮಿತಿ ಕೇಂದ್ರ ಕಚೇರಿಯಿಂದ ಹಿಡಿದು ಮಾಲೂರು ರಸ್ತೆಯ ಸಂತೆಗೇಟಿಂದ ಮತ್ತು ಅಲ್ಲಿಂದ KB ವೃತ್ತಕ್ಕೆ ಬಂದು KB ವೃತ್ತದಿಂದ ಇವತ್ತಿನ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಮುಂದೆ ಆಟೋ ಚಾಲಕರ ಘಟಕದ ವತಿಯಿಂದ ಭೀಮ್ ಸೇವಾ ಸಮಿತಿ ಇವತ್ತಿನ ಬೃಹತ್ ಮಟ್ಟದ ಒಂದು ಆಟೋ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತೀರಿ. ಇವತ್ತಿನ ವಿಶೇಷ ಏನಂದರೆ, ಆಟೋ ರ್ಯಾಲಿಯಲ್ಲಿ ಬಾಬಾ ಸಾಹೇಬರ ವಿಭಿನ್ನವಾದ, ಅಂದರೆ ಅವ್ರ ಜೀವನ ಚರಿತ್ರೆ, ಪ್ರತಿಯೊಂದು ಬಾಬಾ ಸಾಹೇಬರ ಒಂದು ಭಾವಚಿತ್ರಗಳನ್ನ, ಅವ್ರು ಮಾಡಿರುವಂಥ ಪರಿಶ್ರಮವನ್ನು ಎಲ್ಲರನ್ನು ತಾಲೂಕಿನ ಜನತೆ ಮತ್ತು ಯಾರು ನೋಡಿದ್ರು ಪ್ರತಿಯೊಬ್ಬರು ನೋಡಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ಆಟೋ ಚಾಲಕರ ಘಟಕದ ವತಿಯಿಂದ ಎಲ್ಲರೂ ನೋಡಬೇಕಂತ ಒಂದು ಹುಮ್ಮಸ್ಸಿಂದ ತೋರಿಸ್ಬೇಕಂತ ಇವತ್ತಿನ ದಿನ ವ್ಯವಸ್ಥೆ ಮಾಡಿ ಸಾರ್ವಜನಿಕರಿಗೆ ಎಲ್ಲರಿಗೂ ಇವತ್ತಿನ ದಿನ ಗಮನ ಕೊಟ್ಟು ಈ ಒಂದು ನಾವು ಬಾಬಾ ಸಾಹೇಬರ ಪರಿನಿರ್ವಾಣ ದಿನನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿನ ಪರಿನಿರ್ವಾಣ ದಿನದ ಆಚರಣೆ ಪ್ರಯುಕ್ತ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಹಾಗೂ ಮಕ್ಕಳಿಗೆ ಪುಸ್ತಕ ಕೂಡ ವಿತರಣೆ ಮಾಡ್ತಾ ಇರ್ತೀವಿ. ಇವತ್ತಿನ ದಿನ ಭೀಮ್ ಸೇವಾ ಸಮಿತಿ ವತಿಯಿಂದ ಇಷ್ಟು ಮಾಡಿ ನಾವು ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿನ ಈ ಒಂದು ರ್ಯಾಲಿಯ ಮುಖಾಂತರ ಮತ್ತು ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಿಗೆ ಹಾಗೂ ಏನು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ಗಮನ ಕೊಡೋದೊಂದು ವಿಚಾರ ಏನಂದರೆ, ಏನು ಕಂಬಳೀಪುರ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ಅಂತ ಮಾಡಿಕೊಂಡು ಇವತ್ತಿನ ದಿನ ನಮ್ಮ ಆಟೋ ಚಾಲಕರ ಘಟಕ ಅವರು ಒಂದು ಸುಮಾರು 250 ಆಟೋಗಳನ್ನ ಬೀದಿಗೆ ಬರುವಂತೆ ಅವರು ಬಿಟ್ಟಿದ್ದಾರೆ. ಯಾಕಂದರೆ ಸುಮಾರು ಜನ ಅದರಿಂದ ಹೊಟ್ಟೆ ತುಂಬಿಕೊಂಡು ಜಾಸ್ತಿ ಜನ ಕೂಲಿ ಮಾಡಿಕೊಂಡು ಓಡಾಡ್ಕೊಂಡಿರೋರೆಲ್ಲರೂ ಒಳ್ಳೆ ಪ್ರಯತ್ನಕ್ಕೆ ಒಳ್ಳೆ ಹಂತಕ್ಕೆ ಬಂದಿದ್ರು. ಆದರೆ ಇವತ್ತಿನ ಅವ್ರು ಏನು ದುರುದ್ದೇಶ ಇಟ್ಕೊಂಡಿದ್ರು, ಏನು ಮಾಡಿದ್ರು ಗೊತ್ತಿಲ್ಲ. ಆದರೆ ಆಟೋ ಚಾಲಕರ ಒಂದು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಮೊನ್ನೆ ಯಾರು ನಮ್ಮ ಶಾಸಕರಿದ್ದಾರೆ ಅವರು ಇದನ್ನು ಗಮನಕ್ಕೆ ತಗೊಂಡು ಆಟೋ ಚಾಲಕರಿಗೆ ಒಳ್ಳೆ ಸುವ್ಯವಸ್ಥೆ ಮಾಡಿಕೊಟ್ಟು ಜೀವನ ನಡೆಸೋದಕ್ಕೆ ದಾರಿ ಮಾಡಿಕೊಡ್ಬೇಕಂತ ತಮ್ಮ ಗಮನಕ್ಕೆ ಸಹ ನಾವು ನೀಡ್ತಾ ಇದ್ದೀವಿ. ಇಷ್ಟು ಹೇಳ್ತಾ.
ಯಾವ ರೀತಿ ಹೊಡೆದಿದ್ದಾರೆ ಅಂದ್ರೆ, ಒಂದು 250 ಆಟೋಗಳು ಆ ದೇವಸ್ಥಾನ ಸ್ಟಾರ್ಟ್ ಆದಾಗಿಂದ ಆ ದೇವಸ್ಥಾನ ಒಳ್ಳೆ ಹಂತಕ್ಕೆ ಬರೋವರೆಗೂ ಅಲ್ಲಿರುವಂಥ ಆಟೋ ಚಾಲಕರ ಏನು ಒಂದು ಮಧ್ಯಮ ವರ್ಗದ ಕುಟುಂಬದವರು ಆ ಕ್ಷೇತ್ರದ ಬಗ್ಗೆ ತುಂಬಾನೇ ಒಳ್ಳೇದಾಗಿ ಹೇಳಿ ಪ್ರತಿಯೊಬ್ಬರನ್ನ ಕರ್ಕೊಂಡೋಗಿ ಟೂರಿಸ್ಟ್ ಅವ್ರನ್ನ ಅವ್ರಿಗೆ ದೇವಸ್ಥಾನ ತೋರಿಸಿ ಅವ್ರಿಗೆ ಒಳ್ಳೆ ಸಂಪಾದನೆ ಆಗೋದ್ರೆ ಒಳ್ಳೆ ಲೆವೆಲ್ ತರೋವರೆಗೂ ಅವರು ಚಾಲಕರ ಪರ ಇದ್ರು. ಅದಾದ ನಂತರ ಏನು ಅವರಿಗೆ ದುಡ್ಡಿನ ಆಸೆ, ದುಡ್ಡು ಜಾಸ್ತಿ ಆದಷ್ಟು ಚಾಲಕರು ಹೊಟ್ಟೆ ಮೇಲೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವ ರೀತಿ ಬಸ್ಗಳನ್ನ ಎರಡು ಅಂತ ಹೇಳ್ಬಿಟ್ಟು ಸುಮಾರು ಇವತ್ತು 12ರಿಂದ 13 ಬಸ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಏನು EMI ಇಂದ ಗಾಡಿಗಳು ತಗೊಂಡು ಇವತ್ತಿನ ದಿನ ಸುಮಾರು ಜನ ಆಟೋಗಳನ್ನ ಮತ್ತೆ ಗಿರ್ವಿ ಇಕ್ಕಿ ಹಳೆ ಒಂದು ದಾರಿಗೆ ಇಳಿದವ್ರೆ. ಯಾರ್ಯಾರು ಓಡಾಡ್ಕೊಂಡಿದ್ರು ಪ್ರತಿಯೊಬ್ಬರು ಒಳ್ಳೆ ಹಂತಕ್ಕೆ ಬಂದ್ರೆ ನಾವು ಸಂತೋಷದಿಂದ ಇದ್ರಿ. ಆದ್ರೆ ಮತ್ತೆ ಅವ್ರನ್ನ ಅದೇ ದಾರಿಗೆ ತಳ್ತಾ ಇದ್ದಾರೆ. ಇದಕ್ಕೆ ಸೂಕ್ಷ್ಮವಾಗಿ ಏನು ಮಾನ್ಯ ನಮ್ಮ ತಾಲೂಕು ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಏನು MLA ಅವರಿದ್ದಾರೆ, ಅವರು ಸೂಕ್ಷ್ಮವಾಗಿ ಇದನ್ನ ತೆಗೆದುಕೊಂಡು ನಮ್ಮ ಆಟೋ ಚಾಲಕರಿಗೆ ಒಳ್ಳೆ ಅವ್ರಿಗೆ ಒಳ್ಳೆ ಭದ್ರತೆ, ಒಳ್ಳೆ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮುಂದಿನ ದಿನದಲ್ಲಿ ಆಟೋ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ಕುಟುಂಬ ಬಡ ಕುಟುಂಬದವರು ಪೋಷಣೆಗಾಗಿ ಅವ್ರು ಇವತ್ತಿನ ದಿನ ಆಟೋ ನಂಬ್ಕೊಂಡಿದ್ದಾರೆ, ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಅವ್ರ ಗಮನಕ್ಕೆ ಇವತ್ತಿನ ದಿನ ನಾವು ನೀಡ್ತಾ ಇದ್ದೀವಿ.
ಓಕೆ, ಇವತ್ತು ಅಂಬೇಡ್ಕರ್ ಪರಿನಿರ್ವಾಣ
ವಿದ್ಯಾರ್ಥಿಗಳು ಸುಮಾರು ಒಂದು 200 ಜನ ವಿದ್ಯಾರ್ಥಿಗಳಿಗೆ ಬುಕ್ಸ್ ಕೊಡ್ತಾ ಇದ್ದೀರಿ. ಅಂದ್ರೆ ಒಂದು ಶಾಲೆ ಹತ್ರ.
ಈ ಕಡೆ, ಈ ಕಡೆ ನೋಡಿ.
ಮತ್ತೆ ಆಟೋ ಚಾಲಕರಿಗೆ ಸುಮಾರು ಒಂದು 100 ಜನ ಆಟೋ ಚಾಲಕರಿಗೆ ಇವತ್ತು ಯೂನಿಫಾರ್ಮ್ ಸಹ ವಿತರಣೆ ಮಾಡ್ತಿದ್ವಿ. ಅದ್ರ ಪ್ರಯುಕ್ತ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಸಹ ನಾವು ಗೌತಮ್ ಕಾಲೋನಿ ನಮ್ಮ ಬಾಬಾ ಸಾಹೇಬರ ಪುತ್ಥಳಿ ಮುಂಭಾಗ ಹಮ್ಮಿಕೊಂಡು, ಅದೇ ರೀತಿ ಅಲ್ಲಿ ಇನ್ನೊಂದು ಕಮಲೀಪುರ ಕ್ಷೇತ್ರದ ಬಗ್ಗೆ ಹೇಳ್ಬೇಕಂದ್ರೆ ಪ್ರತ್ಯೇಕವಾಗಿ ಕೆಲಸ ಮಾಡಿರೋರು ಬಾಲು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಹುಡುಗ ಇದ್ದಾನೆ, ಅವರು ಒಂದೆರಡು ಮಾತು ಮಾಡ್ತಾರೆ.
ಓಡಿಸ್ತಾ ಇದ್ರೆ ಸಡನ್ ಸಡನ್ ಆಗಿ ನಮಗೆ ಬಸ್ ಹಾಕ್ಬಿಟ್ರು. ಏನೋ ಎರಡಿದ್ರೆ ಓಕೆ, ಓಡಿಸ್ಕೊಂಡು ಹೆಂಗೋ ಜೀವನ ಮಾಡ್ತೀವಿ. ಹಿಂದಿಂದ ಹಿಂದಿಂದೇನೆ ಬಸ್ಸುಗಳು ಬರ್ತಾನೆ ಇದ್ದಾರೆ ಸರ್. ಎರಡು ಅಂತೇಳಿ ನಾವು MLA ಅವ್ರಿಗೂ ಮನವಿ ಕೊಟ್ಟಿದ್ದೀರಿ, MLA ಅವ್ರಿಗೂ ಮನವಿ ಕೊಟ್ಟಿದ್ದೀರಿ, ಮತ್ತು ತಹಸೀಲ್ದಾರ್ ಅವ್ರಿಗೂ ಹೇಳಿದ್ದೀರಿ. ಎರಡು ಅಂತೇಳಿ ಇದು ಮಾಡಿದ್ರು, ಮತ್ತೆ ಇವಾಗ ಹಿಂದಿಂದ ಹಿಂದಿಂದ ಬಸ್ಸುಗಳು ತೋರಿಸ್ತಾರೆ. ಅಷ್ಟೇ ಹೇಳಕ್ಕೆ ಇಷ್ಟ.
ಅದೇ ಈ ವಿಚಾರದ ಬಗ್ಗೆ ನಮ್ಮ ಆಟೋ ಚಾಲಕರ ರಾಜ್ಯಾಧ್ಯಕ್ಷ ನಾಗೇಶ್ ಅವರು.
ಈಗಿನ ಪರಿಸ್ಥಿತಿ ಇರೋ ಜಾಗದಲ್ಲಿ ಈಗಿನ ಪರಿಸ್ಥಿತಿ ಇರೋದು ನೋಡಿದ್ರೆ ಆಟೋ ಡ್ರೈವರ್ಗಳಿಗೆ ದಿನ ದುಡ್ದು ದಿನ ದಿನ ದುಡ್ದು ದಿನ ಜೀವನ ಮಾಡೋಂಥ ಎಲ್ಲರೂ ಆಟೋ ಘಟಕದಲ್ಲಿರೋರೆಲ್ಲನೂ ಅದ್ರ ವರ್ಗಕ್ಕೆ ಸೇರಿ ಸಂಬಂಧಪಟ್ಟವ್ರೆ. ಅದು ಬಿಟ್ಬಿಟ್ಟು ಯಾರು ಇಲ್ಲಿ ಕೋಟ್ಯಾಧಿಪತಿಗಳಿಲ್ಲ. ಕೋಟಿಗಳು ಇಟ್ಕೊಂಡಿದ್ರೆ ಯಾರೂ ಆಟೋ ಓಡ್ಸೋಕೆ ಬರಲ್ಲ. ತುಂಬ ಕಷ್ಟ ಇದೆ. ಮಕ್ಕಳನ್ನ ಜೀವನ ಮಾಡಿಸೋದು ಯಾವ ಥರ ಕಷ್ಟ ಇದೆ ಅಂದರೆ, ದಿನ ಅವತ್ತು ಸಂಪಾದನೆ ಮಾಡೋದಕ್ಕೆ ಊಟಕ್ಕೆ ಸಾಲ್ತಾ ಇಲ್ಲ. ನಾವು ಫೀಸ್ಗಳು ಹೆಂಗೆ ಕಟ್ಟೋದು, ಬುಕ್ಕುಗಳು ಹೆಂಗೆ ಕೊಡ್ಸೋದು, ಅವ್ರಿಗೆ ಮನೆ ಬಾಡಿಗೆಗಳು ಹೆಂಗೆ ಕಟ್ಟೋದು, ಅವ್ರ ಪೋಷಣೆ ಮಾಡೋದಕ್ಕೂ ತುಂಬ ಕಷ್ಟ ಇದೆ. ಹಾಗಾಗಿ ಈ ತಾಲೂಕಲ್ಲಿ ಸೈಟುಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಅದು ಫಸ್ಟ್ ಮೊತ್ತ ಮೊದಲ ಬಾರಿಗೆ ಆಟೋ ವರ್ಗದಕ್ಕೇ ಮೇಲ್ಮಟ್ಟು ಆಟೋ ವರ್ಗಕ್ಕೇ ಸೀಮಿತ ಆಗಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಫಸ್ಟ್ ಪ್ರಾಮುಖ್ಯತೆ ಆಟೋದವ್ರಿಗೆ ಕೊಡಬೇಕು ಅಂತ ಶಾಸಕರಲ್ಲಿ ನಾವು ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಈಗಾಗಲೇ 2-3 ಸರಿ ನಾನು ಅರ್ಜಿಗಳು ಸಹ ಕೊಟ್ಟಿದ್ದೀರಿ. ಆಟೋದವ್ರಿಗೆ ನಿವೇಶನಗಳಿಲ್ಲ, ಸೈಟ್ಗಳಿಲ್ಲ, ಫಸ್ಟ್ ಆಟೋದವ್ರಿಗೆ ಕೊಡಬೇಕಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಅರ್ಜಿಗಳನ್ನು ಕೊಟ್ಟಿದ್ದೀರಿ. ಈಗ ಸೈಟ್ಗಳು ಕೊಡೋ ವಿತರಣೆ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ಆಟೋದವ್ರಿಗೆ ಕೊಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಆಗ್ತಾ ಇದೆ, ಅದರಿಂದ ಜೀವನ ನಡೆಸೋದು ಕಷ್ಟ ಇದೆ.
ಕ್ಷೇತ್ರದಲ್ಲಿ ಯಾವ ಥರ ಆಗಿದೆ ಅಂದರೆ, ಜನ ಮಾಡಲೋ ಜಾತ್ರೆ ಮಾಡಲೋ ಅಂತ ಹೇಳ್ಬಿಟ್ಟು ಆಟೋದವ್ರನ್ನ ಬಳಸ್ಕೊಂಡು ತುಂಬ ಹೆಸರು ಮಾಡಿಸ್ಕೊಂಡಿದ್ದವರು ಈಗ ಅವರು ಕೋಟಿಗಳು ಸಂಪಾದನೆ ಮಾಡ್ಕೊಂಡ್ಬಿಟ್ರು. ಆಟೋದವರೆಲ್ಲ ಕೂಲಿ ಕಾರ್ಮಿಕರಾಗಿ ಅವತ್ತಿಂದ ಇವತ್ತವರೆಗೂ ದುಡ್ದಿದ್ದಾರೆ ಅಲ್ಲಿ. ಈಗ ಅದನ್ನ ನಂಬ್ಕೊಂಡ್ಬಿಟ್ಟು 10,000 ಸಂಪಾದನೆ ಮಾಡೋರು 20,000 ಕಮಿಟ್ಮೆಂಟ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಈಗ ಅದನ್ನ ಸಡನ್ ಆಗಿ ನಿಲ್ಸ್ಬಿಟ್ರೆ ಈ ಗಾಡಿಗಳೆಲ್ಲ ಈಗ ಸೀಸಿಂಗ್ ಹೊಡ್ಗೂ ಸೀಸಿಂಗ್ ಹೊಡು ತಗೊಂಡು ಹೋಗ್ತಾ ಇಲ್ಲ. ಆ ಥರ ಪರಿಸ್ಥಿತಿ ಆಗಿದೆ. ನಾವು ಅದನ್ನ ಮನೆ ಮುಂದೆ ನಿಲ್ಸ್ಕೊಂಡು ಲೋನ್ಗಳು ಕಟ್ಟಕ್ಕೆ ಆಗ್ತಾ ಇಲ್ಲ. ಡ್ರೈವರ್ಗಳ ಕೈಯಲ್ಲಿ ತುಂಬಾ ಕಷ್ಟದಲ್ಲಿದ್ದಾರೆ. ಇಲ್ಲ ಲೋನ್ಗಳು ಕಟ್ ಕ್ಲಿಯರ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬಸ್ಸುಗಳು ಕ್ಯಾನ್ಸಲ್ ಮಾಡ್ಕೊಳ್ಳಿ. ನಮಗೆ ಇದ್ರ ಮೇಲ್ಪಟ್ಟ ಯಾರು ಸಂಬಂಧ ಅಧಿಕಾರಿಗಳಿದ್ದಾರೆ ಅವ್ರು ಮನವಿ ಮಾಡ್ಕೊಳ್ಳೋದು ಇಷ್ಟೇ ನಾನು. ಇಲ್ಲ ಗಾಡಿಗಳನ್ನ ಸ್ವಂತ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ಮತ್ತೆ ಆ ಬಸ್ಸುಗಳು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ, ದುಡಿಯೋಕೆ ಒಂದು ದಾರಿ ಮಾಡ್ಕೊಳ್ಳಿ ನಮಗೆ.
ಏನಿದು ಗರಣಿ ಇವ್ರೆ ಗರಣಿ?
ಬಿ.ಆರ್. ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನದ ಪ್ರಯುಕ್ತ ಇವತ್ತಿನ ಬೃಹತ್ ಮಟ್ಟದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಭಿನ್ನವಾದ ಒಂದು ಭಾವಚಿತ್ರಗಳು, ಅವರ ಜೀವನ ಚರಿತ್ರೆ ಉಳ್ಳಂತಹ ಭಾವಚಿತ್ರಗಳನ್ನ ಇಟ್ಕೊಂಡು ಇವತ್ತು ಬೃಹತ್ ಮಟ್ಟದ ರ್ಯಾಲಿ ಮಾಡಿ ಇವತ್ತಿನ ನಮ್ಮ ತಾಲೂಕು ಕಚೇರಿ ಮುಂಭಾಗಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮತ್ತು ಪುಷ್ಪಾರ್ಪಣೆ ಮಾಡಿ ಇವತ್ತಿನ ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತೇವೆ. ಜೈ ಭೀಮ್! ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕಿ.